ತುಮಕೂರು ಜಿಲ್ಲೆ ಶಿರಾ ರಬ್ ನಗರದ ಆರಿಫ್ ಷಾ ಖಾದ್ರಿ ಮಕಾನ್ ದರ್ಗಾದ ನೂತನ ಆಡಳಿತಾಧಿಕಾರಿ ನೇಮಕ.
ಆರಿಫ್ ಶಾ ಖಾದ್ರಿ ದರ್ಗಾ ಒಂದು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಲ್ಲಿ ನೋಂದಣಿ ಆಗಿರುವಂತಹ ಒಂದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ನಮೂದಾಗಿರುವಂತಹ ಒಂದು ವಕ್ಫ್ ಆಸ್ತಿಯಾಗಿದೆ. ಈ ಒಂದು ಆಸ್ತಿಗೆ ಈ ಹಿಂದೆ ಯಾವುದೇ ಒಂದು ಕಾರ್ಯಕಾರಿ ಸಮಿತಿ ಇಲ್ಲ ಅಂತ ಹೇಳಿ ಇಲ್ಲಿ ಜನತೆಯಿಂದನೂ ನಮಗೆ ಒಂದು ಅಬ್ಜೆಕ್ಷನ್ಸ್ಗಳು ಬಂದಿದ್ದು. ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ, ಇಲ್ಲಿ ಬಂದು ಒಂದು ಇನ್ಸ್ಪೆಕ್ಷನ್ಸ್ನು ಕೂಡ ಮಾಡಿ ಅದು ನಾವು ಹೆಡ್ ಆಫೀಸಿಗೆ, ನಮ್ಮ ಕೇಂದ್ರ ಕಚೇರಿಗೆ ನಾವೊಂದು ಪ್ರಪೋಸಲ್ ಕಳಿಸಿದ್ವಿ. ಈ ಥರ ಮ್ಯಾನೇಜಿಂಗ್ ಕಮಿಟಿ, ಕಾರ್ಯಕಾರಿ ಸಮಿತಿ ಯಾವುದು ಇಲ್ಲದ ಕಾರಣ ನೀವು ಒಂದು ಕೆಲವು ದಿನಗಳ ಕಾಲ, ಒಂದು ಕೆಲವು ತಿಂಗಳುಗಳ ಕಾಲ ಒಂದು ಇವ್ರಿಗೆ ಆಡಳಿತ ಅಧಿಕಾರಿಗಳಿಗೆ ನೀವು ಅಪಾಯಿಂಟ್ ಮಾಡಿಕೊಡಿ ಅಂತ ಹೇಳಿ ನಾವು ಶ್ರೀ ಗೌಸ್ ಖಾನ್ ರವರಿಗೆ ನಾವು ರೆಕಮೆಂಡ್ ಮಾಡಿದ್ವಿ. ಅದ್ರ ಪ್ರಕಾರ ಒಂದು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ನಮಗೆ ಆದೇಶ ಬಂದಿದೆ, ಇವ್ರಿಗೆ ಆಡಳಿತಾಧಿಕಾರಿಯಾಗಿ ನಾವು ನೇಮಕ ಮಾಡಿದ್ದೀವಿ ಅಂತ ಹೇಳಿ ಬಂದಿದೆ. ಅದು ಆ ಒಂದು ಅಕಾರ್ಡಿಂಗ್ ಟು that ನಾವೇನು ಮಾಡಿದ್ವಿ, ಇವತ್ತು ಎಲ್ಲರೂ ಇವ್ರಿಗೆ ಗೌಸ್ ಖಾನ್ ಸಾಹೇಬ್ರಿಗೆ ನಾವು ಚಾರ್ಜ್ ಅಸ್ಯೂಮ್ ಮಾಡೋದಕ್ಕೆ ನಾವಿವತ್ತು ಇಲ್ಲಿ DWSಸಿಯಿಂದ ನಮ್ಮ ವೈಸ್ ಚೇರ್ಮನ್ಗಳು, ಮೆಂಬರ್ಗಳು ಎಲ್ಲ ಸೇರಿ ಇಲ್ಲಿ ಇವ್ರಿಗೆ ಚಾರ್ಜ್ ಕೊಡೋದಕ್ಕೆ ಬಂದಿದ್ವಿ.
ಹಿಂದೆಲ್ಲ ಏನು ಧಾರ್ಮಿಕ ಕಾರ್ಯಕ್ರಮಗಳು ನಡೆದ್ವಲ್ಲ ಮೇಡಮ್, ಇದು ಕಂಟಿನ್ಯೂ ಆಗುತ್ತಾ ಅದೇ ಥರ?
ಸರ್, ಈಗ ಏನೇ ಇದ್ರೂ ಆಡಳಿತಾಧಿಕಾರಿ ಅಂತ ಹೇಳಿದರೆ ಇದರ ಅರ್ಥ ಏನಂತ ಹೇಳಿದರೆ, ಡೈರೆಕ್ಟಾಗಿ ನಮ್ಮ ಕೇಂದ್ರ ಕಚೇರಿ ಅಂದರೆ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಅಂಡರಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಏನೇ ನಿರ್ದೇಶನ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಟೈಮ್ ಬೀಯಿಂಗ್ ಏನೇನು ಕೊಡ್ತಾ ಇರುತ್ತೋ ಆ ಡೈರೆಕ್ಷನಲ್ಲಿ ಈ ಆಡಳಿತಾಧಿಕಾರಿಗಳು ಕೆಲಸ ಮಾಡಬೇಕಾಗಿರುತ್ತೆ.
ಶಿರಾ ನಗರದ ಐತಿಹಾಸಿಕ ಆರಿಫ್ ಷಾ ಖಾದ್ರಿ ದರ್ಗಾವು ರಾಜ್ಯ ವಖಫ್ ನೋಂದಣಿಯಾಗಿರುವಂತಹ ಸಂಸ್ಥೆ. ಇದುವರೆಗೆ ಕಾರ್ಯಕಾರಿ ಸಮಿತಿ ಇಲ್ಲದ ಕಾರಣ ರಾಜ್ಯ ವಖಫ್ ಮಂಡಳಿಯು ಮೊಹಮ್ಮದ್ ಗೌಸ್ ನಿವೃತ್ತ ಪೊಲೀಸ್ ಅಧಿಕಾರಿಯನ್ನ ಆಡಳಿತ ಅಧಿಕಾರಿಯನ್ನಾಗಿ ಈ ಕೂಡಲೇ ಜಾರಿಗೆ ಬರುವಂತೆ ನೇಮಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ MD Khalid, Hamid Pasha, Arif Raza, ವಖಫ್ ಅಧಿಕಾರಿಗಳಾದ ಆಯಿಷಾ ಗಂಗಾಪುರ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನೂತನವಾಗಿ ನೇಮಕವಾಗಿರುವ ಆಡಳಿತಾಧಿಕಾರಿಯನ್ನು ಅಭಿನಂದಿಸಿ ಗೌರವಿಸಿದರು.
ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ತುಮಕೂರು ಇವರ ವತಿಯಿಂದ ಇವತ್ತು ಹಜರತ್ ತುಮಕೂರು ಜಿಲ್ಲೆ ಶಿರಾ ಟೌನ್ ರಬ್ನಗರದ ಆರಿಫ್ ಶಾ ಖಾದ್ರಿ ಮಕಾನ್ ಸುನ್ನಿ ದರ್ಗಾದ ಒಂದು ಆಡಳಿತರಿಗೆ ನೇಮಕದ ಒಂದು ಕ್ರಮ ಜರುಗಿಸಲಾಯಿತು. ಇಲ್ಲಿ ನಮ್ಮ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ವಕ್ಫ್ ಇನ್ಸ್ಪೆಕ್ಟರ್ ಆದ ಆಯಿಷಾ ಗಂಗಾಪುರ್ ಅವರು ಬಂದು ಅವರ ನೇತೃತ್ವದಲ್ಲಿ ಎಲ್ಲ ಅಫಿಷಿಯಲ್ ವರ್ಕನ್ನು ಮಾಡಿ ಶ್ರೀಯುತ ಗೌಸ್ ಖಾನ್ ನಿವೃತ್ತ ಸರ್ಕಾರಿ ನೌಕರರು ಇವರನ್ನು ನೇಮಕ ಮಾಡಿದರೆ ಮುಂದಿನ ಎಲ್ಲ ಕಾರ್ಯಕ್ರಮಗಳು ಇಲ್ಲಿನ ಇವರ ಮುಂದಾಳತ್ವದಲ್ಲಿ ನಡೆಯುತ್ತೆ. ಹಂತ ಹಂತವಾಗಿ ಅಲ್ಲಿ ಸ್ಟೇಟ್ ಬೋರ್ಡ್, ಡಿಸ್ಟಿಕ್ ಬೋರ್ಡಿಂದ ರೂಲ್ಸ್ಗಳು ಏನಿದೆ ಅದನ್ನು ಕಳಿಸ್ತಾ ಇರ್ತಾರೆ. ಅವರ ಆದೇಶದ ಮೇಲೆ ಅವರ ನಿಯಮಾನುಸಾರ ಕೆಲಸಗಳು ಮಾಡ್ತೀವಿ. ಅಸ್ಸಲಾಮ್ ಅಲೈಕುಮ್.
ಅಸ್ಸಲಾಮು ಅಲೈಕುಮ್. ಈ ದಿನ ಇವತ್ತು ಗೌಸ್ ಖಾನ್ ನಿವೃತ್ತ ಪೊಲೀಸ್ ಅಧಿಕಾರಿ ಆದಂಥವರಿಗೆ ಇವತ್ತು ನಮ್ಮ ಜಿಲ್ಲಾ ವಕ್ಫ್ ಬೋರ್ಡ್ ಕಡೆಯಿಂದ ಅವರಿಗೆ ನೇಮಕ ಮಾಡಿ ಆದೇಶ ಮಾಡಿದ್ದಾರೆ. ಅವರು ಇವತ್ತು ಚಾರ್ಜ್ನ ಅಜಂಪ್ಷನ್ ತೊಗೊಂಡಿದ್ದಾರೆ. ಇವತ್ತಿಂದ ಅವರ ನೇತೃತ್ವದಲ್ಲಿ ಈ ಜಾಗದ ಒಂದು ಏನೇ ಕೆಲಸ ಕಾರ್ಯ ಇರಲಿ, ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ ದೇವ್ರ ಶಕ್ತಿ ಕೊಡಲಿ.
ನೀವು ಎಲ್ಲ ಸಹಕರಿಸಬೇಕು.
ಆಮೇಲೆ ಮುಂದೆ ಈ ಇಷ್ಟು ವರ್ಷ ಏನು ಧಾರ್ಮಿಕ ಕಾರ್ಯಗಳು ನಡ್ಕೊಂಬಂದು ಮುಂದೇನು ಅದೇ ರೀತಿ ನಡ್ಕೊಂಡು ಹೋಗ್ತೈತೆ. ಯಾವುದೇ ಒಂದು ತೊಂದರೆ ಇಲ್ಲ. ಅವರಿಂದ ಏನೇ ಸಹಾಯ ಬೇಕಿದ್ರೂ ಸಾರ್ವಜನಿಕರು ಕೇಳ್ಬೋದು ಅಂತ ಕೇಳ್ಕೊಳ್ತಾ ಅವರಿಗೆ ಧನ್ಯವಾದನ ಹೇಳ್ತಾ ಇದ್ದೀನಿ.
ಶಿರಾ ಟೌನ್ನಲ್ಲಿ ಮದ್ಗಿರಿ ರೋಡ್ ರಸ್ತೆಯಲ್ಲಿ ಪುರಾತನ ಕಾಲದಿಂದ ಒಂದು ಆರಿಫ್ ಶಾ ದರ್ಗಾ ಅಂತ ಇದೆ. ಅದು ಮೊದಲಿಂದನೂ ಒಂದು ಯಾವುದೋ ಒಂದು ಕಮಿಟಿ ಆಗಲಿ ಒಂದು ಏದೇ ಉಸ್ತುವಾರಿ ಏನೂ ಇರಲಿಲ್ಲ. ಆದ್ದರಿಂದ ಪಬ್ಲಿಕ್ಕೆ ಜನಗಳು ಅವರ ಉಸ್ತುವಾರಿಯಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ವಕ್ಫ್ ಬೋರ್ಡಿಂದ ನಮ್ಮನ್ನು ನೇಮಕ ಮಾಡಿದ್ದಾರೆ ಇಲ್ಲಿ. ಆದುದರಿಂದ ಈಗ ಮೊದಲು ಹೆಂಗೆ ನಡೀತಾ ಇತ್ತು ಕಾರ್ಯಕ್ರಮ, ಅದಕ್ಕಿಂತ ಚೆನ್ನಾಗಿ ನಡೆಸಲಿ ಅಂತ ಹೇಳ್ಬಿಟ್ಟು ನಾವೆಲ್ಲನೂ ಕೇಳ್ಕೊಳ್ತೀವಿ. ತಾವು ಯಾರು ನಮ್ಮನ್ನು ಸ್ಪಂದಿಸಬೇಕು, ನಾವು ನಿಮ್ಮನ್ನು ಸ್ಪಂದಿಸ್ತೇವೆ.
ಇಷ್ಟು ದಿವಸ ಏನು ಇಲ್ಲಿ ಕಾರ್ಯಕ್ರಮಗಳು ನಡೆದ್ವೋ ಅದು ಕಂಟಿನ್ಯೂ ಆಗುತ್ತಾ ನಿಮ್ಮ ಉಸ್ತುವಾರಿಯಲ್ಲಿ?
ಹೌದು, ಕಂಟಿನ್ಯೂ ಆಗುತ್ತೆ. ಅದೇ ರೀತಿ ಕಂಟಿನ್ಯೂ ಇನ್ನೂ ಚೆನ್ನಾಗೇ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ.
ಓಕೆ.
ನಮ್ಮಿಂದ ಏನು ಸಹಾಯ ಬೇಕು ಕೇಳಿ, ನೀವು ನಮಗೆ ಸಹಾಯ ಮಾಡಿ.